ಈಗ ಎಲ್ಲ ಮನೆಗಳಲ್ಲೂ ಎಲ್ಲ ಪಕ್ಷದಲ್ಲೂ ಯಾವ ಪಕ್ಷದಲ್ಲಿ ಇವತ್ತು ನೋಡ್ತಾ ಇದ್ದೀರಿ? BJPಲಿ ಇಲ್ವಾ, ಕಾಂಗ್ರೆಸ್ಸಲ್ಲಿ ಇಲ್ವಾ, JDS ಇಲ್ವಾ? ಈ ರೀತಿಯಾದಂಥ ವಿಚಾರಗಳು ಎಲ್ಲ ಪಕ್ಷಗಳು ಇರ್ತವೆ. ಸಮಯ ಸಂದರ್ಭ ಎಲ್ಲವೂ ಸರಿ ಹೋಗ್ತವೆ. ಆದ್ದರಿಂದ ನಮ್ಮ ಪಕ್ಷದಲ್ಲಿ ಆ ರೀತಿಯಾದಂಥ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. GT ದೇವೇಗೌಡರಿಗೆ ಏನಾದ್ರು ಮಾತಾಡಿದಾರೇನೋ? ಏನೂ ಮಾತಾಡಿಲ್ಲ. ಈಗ ಇದ್ದಾರೆ, ಅವ್ರ ಪಾಡ್ಗೆ ಅವ್ರು ಇದ್ದಾರೆ. ಎಲ್ಲ ನಮ್ಮ ಮಾಧ್ಯಮದವರೇ ಹಿಂಗೆ ಹೇಳ್ತಾ ಇರೋದು ಅಷ್ಟೇ. ಅವ್ರ ಪಾಡ್ಗೆ ಅವ್ರು ಆರಾಮಾಗಿದ್ದಾರೆ. ಫೇವರ್ ಆಗಿ ಏನಿಲ್ಲ. ಯಾವ್ದಾದ್ರು ಹಲವಾರು ವಿಚಾರಗಳು ಬಂದಂಥ ಸಂದರ್ಭದಲ್ಲಿ, ಆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಮಾತಾಡ್ತಾ ಇದ್ದಾರೆ ಹೊರತು ಅವರೆಲ್ಲೋ ನಮ್ಮ ಪಕ್ಷದ ವಿರುದ್ಧವಾಗಲಿ ವ್ಯತಿರಿಕ್ತವಾಗಲಿ ಚರ್ಚೆ ಮಾಡಿಲ್ಲ. ಮುಂದೊಂದು ದಿನಗಳೆಲ್ಲವೂ ಸರಿ ಹೋಗ್ತದೆ. ಎಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ?
ಕೌಲುದಾರಿ ಆಯ್ತಲ್ಲ ಅವರು ಸ್ಪೀಚ್, ಅದರಿಂದ.
ಚಾಮುಂಡಿ ಬೆಟ್ಟದಲ್ಲಿ ಬಹುಶಃ ಅವತ್ತು ಮಾತನಾಡಿರ್ತಕ್ಕಂಥದ್ದು ಬೇರೆ ಬೇರೆ ವಿಚಾರಗಳು ಅನೇಕ ಇದ್ದಾವೆ. ಆದರೂ ಸಹ ನಮ್ಮ ಪಕ್ಷದ ವಿರುದ್ಧವಾಗಿ ಅವ್ರೇನು ಮಾತಾಡಿಲ್ಲ. ಅವರೆಲ್ಲೂ ಸಹ ನಮ್ಮ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಎಲ್ಲ ಪಕ್ಷದಲ್ಲೂ ಇದ್ದಾವೆ. BJPಲಿ ನೀವು ನೋಡ್ತಾ ಇದ್ದೀರಿ ಏನಾಗಿದೆ, ಕಾಂಗ್ರೆಸ್ ಪಕ್ಷದಲ್ಲೇ ನೀವು ನೋಡ್ತಾ ಇಲ್ವಾ? ಕಾಂಗ್ರೆಸ್ಸಲ್ಲೇ ಈಗ ಅವ್ರವರೇ ಸ್ಟೇಟ್ಮೆಂಟ್ ಕೊಡ್ತಾವೆ, ಒದ್ ಕಿತ್ಕೊಳ್ಳೋದು, ಅದು ಮಾಡೋದು, ಇದು ಮಾಡೋದು, ಎಲ್ಲ ನಮ್ಮ ಅಧಿವೇಶನದಲ್ಲೇ ಚರ್ಚೆ ನಡೆದೋಯ್ತು. ಈಗ ಎಲ್ಲ ಪಕ್ಷದಲ್ಲೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ತವೆ, ಎಲ್ಲ ಸರಿ ಹೋಗುತ್ತೆ.